ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಸೃಷ್ಟಿ ಅಮೃತಾಳ ಸ್ನೇಹಿತೆ. ಅವಳೀಗ ಬದುಕಿಲ್ಲ. ನಾಲ್ಕೈದು ವರ್ಷಗಳ ಹಿಂದೆ ನಡೆದ ಒಂದು ಘಟನೆ ಅವಳ ಕುಟುಂಬವನ್ನೇ ನಾಶ ಮಾಡಿತ್ತು. ಆ ಘಟನೆಯಲ್ಲಿ ಭಾರ್ಗವ್ ಕೂಡ ಭಾಗಿಯಾಗಿದ್ದ. ಇದೆಲ್ಲ ತಿಳಿದಿದ್ದ ಅಮೃತಾಳ ಉದ್ದೇಶವೇ ಬೇರೆ. ಭಾರ್ಗವ್ನನ್ನೇ ಮದುವೆಯಾಗಿ ಅವನ ಜೀವನ ಹಾಳು ಮಾಡಬೇಕೆಂದುಕೊಂಡಿದ್ದಳು. ಆದರೆ ಭಾರ್ಗವ್ ಆಯುಷ್ ಅವಳಿ ಜವಳಿ, ನೋಡಲು ಒಂದೇ ರೂಪ ಹೊಂದಿರುವವರೆಂದು ಅವಳಿಗೆ ತಿಳಿದಿದ್ದೇ ಆಯುಷ್ ಅವಳನ್ನು ಮನೆಗೆ ಕರೆತಂದಾಗ. ಆದರೂ ತನ್ನ ಉದ್ದೇಶ ಬದಲಿಸದೆ, ತನ್ನ ಅಸಲಿಯತ್ತು ಬಿಟ್ಟುಕೊಡದೆ ಶರ್ಮಾ ಮನೆಯಲ್ಲಿ ಸೊಸೆಯಾಗಿ ಸ್ಥಾನ ಗಿಟ್ಟಿಸಿಕೊಂಡೇ ಬಿಟ್ಟಳು. ನಾಲ್ಕು ವರ್ಷದ ನಂತರ ಭಾರ್ಗವ್ ಸಿಂಗಾಪುರಿನಿಂದ ಮರಳಿ ಬಂದಾಗ ಮೊದಲನೇ ಬಾರಿ ತಮ್ಮ ಕಂಪನಿಯ ಮೇನ್ ಬ್ರಾಂಚ್ಗೆ ಹೋದಾಗ ಅವನ ಕಾರನ್ನು ಒಂದು ಹುಡುಗಿ ಹಿಂಬಾಲಿಸಿದ್ದಳಲ್ಲವೇ? ಆ ಹುಡುಗಿ ಬೇರೆ ಯಾರೂ ಅಲ್ಲ, ಅಮೃತಾಳೇ. ಅದೇ ಅವನ ಆಫೀಸ್ ಎಂದು ತಿಳಿದವಳಿಗೆ ಅದು ಆಯುಷ್ ಆಫೀಸ್. ಆಯುಷ್ ಮತ್ತು ಭಾರ್ಗವ್ ನೋಡಲು ಒಂದೇ ಥರ ಇರುವ ಅವಳಿ ಜವಳಿ ಎಂದು ಗೊತ್ತಿರಲಿಲ್ಲ ಆಗ. ಆಯುಷ್ನ ಮೇಲೆಯೇ ತಾನು ಸೇಡು ತೀರಿಸಿಕೊಳ್ಳಬೇಕಾಗಿದ್ದು ಎಂದುಕೊಂಡು ಆಫೀಸ್ ರಸ್ತೆಯಲ್ಲಿ ಅವ ಓಡಾಡುವ ಸಮಯ ತಿಳಿದು ಅವನ ಆಫೀಸಿಗೆ ಕೆಲಸ ಕೇಳಿಕೊಂಡು ಹೋಗಿದ್ದಳು. ನಂತರ ರಸ್ತೆಯಲ್ಲಿ ಅಡ್ಡ ಸಿಕ್ಕು ಯಾರೋ ತನ್ನನ್ನು ಹಿಂಬಾಲಿಸುತ್ತಿರುವ ನಾಟಕ ಮಾಡಿ ಅವನಿಂದ ತಾನು ಮುಗ್ಧಳೆಂಬ ಅಭಿಪ್ರಾಯ ಪಡೆದುಕೊಂಡಳು. ಆಗಾಗ ಅವನ ಆಫೀಸಿಗೆ ಹೋಗುತ್ತಾ ಅವನ ಜೊತೆ ಸಲುಗೆ ಬೆಳೆಸಿಕೊಂಡಳು. ತನ್ನ ಸ್ನೇಹಿತೆಗೆ ಮೋಸ ಮಾಡಿದವನ ಮುಖವನ್ನಷ್ಟೇ ನೋಡಿದ್ದವಳು ಆಯುಷ್ನನ್ನೇ ಭಾರ್ಗವ್ನ ಜಾಗದಲ್ಲಿರಿಸಿ ಅವನ ಜೊತೆ ದ್ವೇಷ ಬೆಳೆಸಿದಳಾದರೂ ಅವನ ಒಳ್ಳೆಯ ಮನಸ್ಸನ್ನು ನೋಡಿ ಪ್ರೀತಿಯಲ್ಲಿ ಬಿದ್ದಳು. ಆ ಪ್ರೀತಿ ಒಪ್ಪದೆ ದ್ವೇಷವನ್ನೇ ಮುಂದುವರಿಸಿದವಳಿಗೆ ಆಯುಷ್ ಭಾರ್ಗವ್ ಅವಳಿ ಜವಳಿ ಎಂದು ತಿಳಿದಾಗ ಸೃಷ್ಟಿಯ ಜೀವನದಲ್ಲಿ ಬಂದಿದ್ದು ಭಾರ್ಗವ್ ಎಂಬುದನ್ನು ಖಾತ್ರಿಪಡಿಸಿಕೊಂಡಳು. ಆಗ ಆಯುಷ್ ಮೇಲಿದ್ದ ತನ್ನ ಪ್ರೀತಿಯನ್ನು ಒಪ್ಪಿಕೊಂಡಳು. ಭಾರ್ಗವ್ ಮೇಲಿನ ದ್ವೇಷವನ್ನು ಮುಂದುವರಿಸಿದಳು. ಈಗ ಅವಳಿಗೆ ಆಯುಷ್ ಪ್ರೀತಿಯಾದರೆ ಭಾರ್ಗವ್ ದ್ವೇಷ, ಸೇಡಿನ ಕಿಚ್ಚು. ಅವನ ಜೀವನದಲ್ಲಿ ದುಃಖವನ್ನೇ ತುಂಬಿಸಬೇಕೆಂದು ಬಂದವಳಿಗೆ ಆಯುಷ್ ಮನಸ್ಸಿಗೆ ನೋವು ಮಾಡುವ ಉದ್ದೇಶವಿಲ್ಲ. ಅವನ ಪ್ರೀತಿ, ಅವನ ತಾಳ್ಮೆ, ವಿಚಾರ ಎಲ್ಲವೂ ಅವಳಿಗಿಷ್ಟ. ಭಾರ್ಗವ್ನ ಮೇಲೆ ಆಯುಷ್ ಜೀವವನ್ನೇ ಇಟ್ಟಿರುವನೆಂದು ಗೊತ್ತಿದ್ದರೂ ಅದನ್ನು ಬದಲಾಯಿಸಿ ಅವರಿಬ್ಬರ ಮಧ್ಯೆ ಜಗಳವೋ ಅಥವಾ ಮನೆಯವರೆಲ್ಲರ ಮಧ್ಯೆ ಜಗಳವೋ ತಂದಿಟ್ಟು ಭಾರ್ಗವ್ನನ್ನು ಎಲ್ಲರಿಂದ ದೂರ ಮಾಡಿ ಅವನ ಜೀವನದಲ್ಲಿ ಅವ ಮರೆಯಲಾಗದ ನೋವು ಕೊಡುವುದೇ ಅವಳ ಗುರಿ ಈಗ. ಇವಳ ಈ ಗುರಿ ಫಲಿಸುವುದೇ? ಇವಳ ಮನದಲ್ಲಿ ಇರುವ ಕಹಿಯಾದರೂ ಏನು? ಅದನ್ನು ಅವಳೇ ಹೇಳಬೇಕು. ಆ ಸಮಯ ಯಾವಾಗ ಬರುವುದೋ?
ಅಣ್ಣಾ, ಸ್ವಪ್ನ ಮಿನಿಸ್ಟರ್ ಮನೆಗೆ ಹೋಗಿದಾಳೆ ಅಂತ ಅವಳ ಹಿಂದೆ ನೀವು ಕಳ್ಸಿದ ಹುಡುಗ ಹೇಳ್ದ. ಅವಳಿಗೆ ನೀವು ಹೀಗೆ ಹೆದರೋ ಥರ ಮಾಡ್ತಿದ್ರೆ ಅವಳು ಸುಮ್ನಿರ್ತಾಳಾ? ಬೆಟರ್ ನೀವು ಒಂದ್ಸಾರಿ ಅವಳಿಗೆ ವಾರ್ನ್ ಮಾಡಿ ಸುಮ್ನಿದ್ದುಬಿಡಿ ಎಂದ ಕಂಟಿ ಸಲಹೆ ಕೊಟ್ಟ ಭಾರ್ಗವನಿಗೆ. ಅವ ಅವನ ಮಾತುಗಳು ಕಿವಿಗೆ ಬಿದ್ದೇ ಇಲ್ಲವೆಂಬಂತೆ ತನ್ನ ಮುಂದಿದ್ದ ಲ್ಯಾಪ್ಟಾಪ್ ನೋಡುತ್ತಿದ್ದ ಮುಖಕ್ಕೆ ಕೈಕೊಟ್ಟು ಕುಳಿತು. ಅಣ್ಣಾ ಮತ್ತೆ ಕರೆದ ಕಂಟಿ ಅವ ಮಾತನಾಡದಿದ್ದಾಗ. ಹೇಳು ಕಂಟಿ ಎಂದ ಭಾರ್ಗವ್ ಅವನತ್ತ ನೋಡದೆ. ಸ್ವಪ್ನ ರಾಗ ಎಳೆದ. ನನ್ನ ವಿಷ್ಯಕ್ಕೆ ಯಾರೇ ಬಂದ್ರೂ ನಾನು ಸುಮ್ನೆ ಬಿಡೋದಿಲ್ಲ ಅವರನ್ನ. ನಿನಗಿದು ಗೊತ್ತಿದ್ರೂ ಯಾಕೆ ನನ್ನನ್ನ ಕನ್ವಿನ್ಸ್ ಮಾಡ್ತಿದೀಯ ಎಂದ. ಹಾಗಲ್ಲ ಅಣ್ಣಾ, ಅದು ಅವಳು ಹೋಮ್ ಮಿನಿಸ್ಟರ್ ಮೊಮ್ಮಗಳಲ್ವಾ, ಸಮಸ್ಯೆ ಆಗೋದು ಬೇಡ ಅಂತ ಎಂದ. ಅವನ ಮಾತಿಗೆ ಅವನತ್ತ ನೋಡಿದ ಭಾರ್ಗವ್ ಅವಳು ಹೋಮ್ ಮಿನಿಸ್ಟರ್ ಮೊಮ್ಮಗಳೇ ಆಗಿರ್ಲಿ, ಪ್ರೈಮ್ ಮಿನಿಸ್ಟರ್ ಮಗಳೇ ಆಗಿರ್ಲಿ ನನಗೆ ಸಂಬಂಧ ಇಲ್ಲ. ಹೀಗೆ ಸಂಬಂಧ ಇಲ್ದಿರೋರು ನನ್ನ ವಿಷ್ಯಕ್ಕೆ ಬಂದ್ರೆ ನಾನೇನು ಅಂತ ಅವರಿಗೆ ತೋರಿಸ್ಬೇಕಾಗುತ್ತೆ. ನನ್ನನ್ನ ಅವರು ಎದುರಿಸ್ಲೇಬೇಕಾಗುತ್ತೆ ಎಂದವನ ಧೈರ್ಯ ತಗ್ಗದು. ಕಂಟಿ ಮಾತನಾಡಲಿಲ್ಲ. ಹೋಗು ಕೆಲಸ ನೋಡು ನೀನು ಎಂದಾಗ ಕಂಟಿ ಹೊರನಡೆದ. ಮತ್ತೆ ಕೆಲಸದತ್ತ ಗಮನ ಕೊಟ್ಟವನಿಗೆ ತನ್ನತ್ತ ಸೆಳೆಯಿತು ಫೋನ್ ಸದ್ದು ಮಾಡುತ್ತ. ಲ್ಯಾಪ್ಟಾಪ್ ಮೇಲೆ ಬೆರಳಾಡಿಸುತ್ತಲೇ ಅದರತ್ತ ನೋಡಿದವನ ತುಟಿ ಅರಳಿತು. ಬೆರಳುಗಳು ಕೆಲಸ ನಿಲ್ಲಿಸಿ ಫೋನ್ ಹಿಡಿಯಿತು. ರಿಸೀವ್ ಮಾಡಿ ಕಿವಿಗಿಟ್ಟವ ಹೇಳೇ ಶುಗರ್ಲೆಸ್ ಎಂದ. ಊಟಕ್ಕೆ ಮನೆಗೆ ಬರ್ತಿದ್ದೀರಾ? ಕೇಳಿದಳು ಸಹಜವಾಗಿ. ಮನೆಗೆ ಬಂದ್ರೆ ನೀನೇ ಊಟ ಮಾಡಿಸ್ತೀಯಾ? ಚೇರಿಗೆ ತಲೆ ಆನಿಸಿ ಕುಳಿತವನಿಗೆ ಅವಳನ್ನು ಕಾಡುವುದೇ ಕೆಲಸ ಈಗ. ಯಾಕೆ ನಿಮಗೆ ಕೈ ಇಲ್ವಾ? ಅವ ಕಾಡಿದರೆ ಅವಳು ಸುಮ್ಮನಿರುವಳೇನು? ಸೇರಿಗೆ ಸವಾ ಸೇರು ಎನ್ನುವ ಹೆಣ್ಣವಳು. ನನಗೆ ಕೈ ಇದೆ, ಆದ್ರೂ ನಿನ್ನ ಕೈಯಿಂದ ಊಟ ಮಾಡಬೇಕು ಅನ್ನೋ ಆಸೆ ನನಗೆ ಎಂದ. ಆ ಆಸೆನ ನಾನು ಆಗಲೇ ಈಡೇರಿಸಿದ್ದೀನಿ. ಈಗ ಮನೆಗೆ ಬರ್ತೀರೋ ಇಲ್ವೋ ಹೇಳಿ ಎಂದಳು. ಯಾಕೆ ಅಷ್ಟೊಂದು ಅವಸರ? ನೀವು ಬರ್ತೀನಿ ಅಂದರೆ ನಿಮಗೋಸ್ಕರ ಕಾಯ್ತೀನಿ. ನೀವು ಬರೋದಿಲ್ಲ, ಅಲ್ಲೇ ಆಫೀಸ್ನಲ್ಲೇ ಊಟ ಮಾಡ್ತೀನಿ ಅನ್ನೋದಾದರೆ ನಾನು ಅತ್ತೆ ಮತ್ತೆ ಅಜ್ಜಿ ಜೊತೆ ಊಟ ಮಾಡ್ತೀನಿ ಎಂದಳು ಚಂದದಿಂದ ಮಾತನಾಡುತ್ತ. ನೀನು ಕಾಯ್ತೀಯಾ ಅನ್ನೋದಾದರೆ ನಾನು ಬರ್ತೀನಿ. ನಿನ್ನ ಜೊತೆ ಊಟ ಮಾಡೋ ಅವಕಾಶ ನಾನು ತಪ್ಪಿಸ್ಕೊಳ್ಳೋದಿಲ್ಲ. ನೀನು ಊಟ ಮಾಡದೆ ವೇಟ್ ಮಾಡ್ತಿರು, ಬರ್ತೀನಿ ಎಂದ. ಅವಳ ಜೊತೆ ಸಮಯ ಕಳೆಯುವ ಯಾವ ಅವಕಾಶವನ್ನೂ ಬಿಡುವ ಮನಸ್ಸಿಲ್ಲ ಅವನಿಗೆ. ಅವನ ಮಾತಿಗೆ ಖುಷಿಯಾದವಳು ಸರಿ ಬೇಗ ಬನ್ನಿ ಎಂದು ಕಾಲ್ ಕಟ್ ಮಾಡಿದಳು. ಈ ಶುಗರ್ಲೆಸ್ಗೆ ನನ್ನ ಪ್ರೀತಿ ಯಾವಾಗ ಅರ್ಥ ಆಗುತ್ತೋ, ನಾನು ಯಾವಾಗ ಇವಳ ಜೊತೆ ಸಂಸಾರ ಶುರು ಮಾಡ್ತೀನೋ ಎನ್ನುತ್ತ ತನ್ನ ಕೆಲಸ ಮುಂದುವರಿಸಿದ ಭಾರ್ಗವ್. ಅರ್ಧ ಗಂಟೆಯಲ್ಲಿ ಕೆಲಸ ಮುಗಿಸಿ ಮನೆಗೆ ಊಟಕ್ಕೆ ಹೋದರಾಯಿತು ಎಂದುಕೊಂಡಿದ್ದ ಅವ. ಆ ಅರ್ಧ ಗಂಟೆ ಕಳೆಯಲು ಹತ್ತು ನಿಮಿಷವಷ್ಟೇ ಇದ್ದದ್ದು. ಅದೇ ಸಮಯಕ್ಕೆ ಸಿಂಗಪೂರಿನ ತನ್ನ ಕಂಪನಿಯಿಂದ ಕರೆ ಬಂದಾಗ ರಿಸೀವ್ ಮಾಡಿ ಮಾತನಾಡಿದ. ಅಲ್ಲಿಯ ಮ್ಯಾನೇಜರ್ ಏನೋ ಸಮಸ್ಯೆಯಾಗಿದೆ ಬಗೆಹರಿಸಿ ಎಂದು ಮೀಟಿಂಗ್ ಮಾಡಲು ಹೇಳಿದ ಇದ್ದಕ್ಕಿದ್ದಂತೆ. ಅವನ ಮಾತಿಗೆ ಒಪ್ಪಿದ ಭಾರ್ಗವ್ ಮೀಟಿಂಗ್ ಮಾಡುತ್ತ ಸಮಸ್ಯೆ ಬಗೆಹರಿಸಲು ಕುಳಿತ.
ಹತ್ತು ನಿಮಿಷ ಕಳೆಯಬೇಕಾಗಿದ್ದು ಗಂಟೆಯೇ ಕಳೆಯಿತು. ಇತ್ತ ಭಾರ್ಗವನ ದಾರಿಯನ್ನೇ ಕಾಯುತ್ತ ಊಟ ಮಾಡದೆ ಕುಳಿತಿದ್ದ ಪೂರ್ಣ ಮಧ್ಯಾಹ್ನ ಊಟಕ್ಕೆ ಬಂದಿದ್ದ ಎಲ್ಲರಿಗೂ ಊಟ ಬಡಿಸಿ ತಾನು ಊಟ ಮಾಡದೆ ಉಳಿದಳು. ಅವ ಬರೋದು ತಡ ಆಗಬಹುದೇನೋ ಊಟ ಮಾಡಿಬಿಡು ಪೂರ್ಣ ಎಂದು ಶರಾವತಿ ಹೇಳಿದರೂ ಕಾಲ್ ಮಾಡಿ ಕೇಳಿದ್ದೀನಿ ಅತ್ತೆ, ಬರ್ತಾರಂತೆ ಎಂದಿದ್ದಳು. ಗಂಟೆ ಕಳೆದರೂ ಬರದವನಿಗೆ ಜ್ಞಾಪಿಸಲು ಕರೆ ಮಾಡಿತು ಹುಡುಗಿ. ಮೀಟಿಂಗ್ನಲ್ಲಿ ಇದ್ದಿದ್ದರಿಂದ ಅವ ಫೋನ್ ಸ್ವಿಚ್ ಆಫ್ ಮಾಡಿದ್ದ. ಮತ್ತೆ ಕರೆ ಮಾಡದೆ ಕುಳಿತಳು. ಆಯುಷ್ ಮತ್ತು ಶರಾವತಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ ನಂತರ ಆಫೀಸಿಗೆ ಹೊರಟು ನಿಂತರು. ಹೊತ್ತಾದರೂ ಬರದ ಭಾರ್ಗವನಿಗೆ ಕಾಯುತ್ತ ಕುಳಿತಿದ್ದ ಪೂರ್ಣಳನ್ನು ಕಂಡ ಶರಾವತಿ ತಾವೇ ಕರೆ ಮಾಡಿದರು ಭಾರ್ಗವನಿಗೆ. ಅವರಿಗೂ ಸ್ವಿಚ್ ಆಫ್ ಎಂಬ ಉತ್ತರವೇ ಸಿಕ್ಕಿದ್ದು. ಅವನ ಫೋನ್ ಆಫ್ ಆಗಿದೆ ಪೂರ್ಣ, ನೀನು ಊಟ ಮಾಡು ಹೋಗು ಎಂದರು ಮುಖ ಸಣ್ಣದು ಮಾಡಿ ಕುಳಿತವಳನ್ನು ನೋಡುತ್ತ. ಹಾ ಅತ್ತೆ ಎಂದಳಾದರೂ ಅವಳಿಗೆ ಊಟ ಮಾಡುವ ಮನಸ್ಸಿಲ್ಲ. ಅವಳ ಬೇಸರದ ಮುಖ ನೋಡಲಾಗದೆ ಕಂಟಿಗೆ ಕರೆ ಮಾಡಿದರು. ರಿಸೀವ್ ಮಾಡಿದ ಕಂಟಿ ಭಾರ್ಗವ್ ಮೀಟಿಂಗ್ನಲ್ಲಿರುವುದನ್ನು ತಿಳಿಸಿದ. ಪೂರ್ಣ, ಅವನು ಮೀಟಿಂಗ್ನಲ್ಲಿದ್ದಾನಂತೆ, ಬರೋದು ಎಷ್ಟೊತ್ತಾಗುತ್ತೋ, ಹೋಗು ಊಟ ಮಾಡು ನೀನು ಎಂದರು. ಹಸಿವಿಲ್ಲ ಅತ್ತೆ, ಸ್ವಲ್ಪ ಹೊತ್ತು ಮಲಗ್ತೀನಿ ಎಂದವಳು ಕೋಣೆಗೆ ನಡೆದರೆ ಶರಾವತಿ ಆಯುಷ್ ಜೊತೆ ಆಫೀಸಿಗೆ ನಡೆದರು. ಕೋಣೆಗೆ ಬಂದ ಪೂರ್ಣ, ಬರ್ತೀನಿ ಅಂತ ಹೇಳಿ ಬರದೆ ಮೀಟಿಂಗ್ ಮಾಡ್ತಿದ್ದೀಯಾ, ಬರೋಕ್ಕಾಗೋದಿಲ್ಲ ಅಂತ ಒಂದು ಕಾಲ್ ಮಾಡಿ ಹೇಳೋಕಾಗ್ಲಿಲ್ವಾ ಇವನಿಗೆ, ಅಹಂಕಾರಿ ಎಂದು ಅವನಿಗೆ ಬೈಯುತ್ತಲೇ ನಿದ್ದೆಗೆ ಜಾರಿದ್ದಳು. ಆಫೀಸಿನಲ್ಲಿ ಮೀಟಿಂಗ್ ಎಂದು ಮುಳುಗಿದ್ದ ಭಾರ್ಗವನಿಗೆ ಪೂರ್ಣಳಿಗೆ ತಾನು ಹೇಳಿದ್ದ ಮಾತಿನ ನೆನಪೇ ಇರಲಿಲ್ಲ. ಎಂದೂ ಯಾರಿಗೂ ಊಟಕ್ಕೆ ಕಾಯುವಂತೆ ಹೇಳುವವನಲ್ಲ ಅವ. ಹಾಗಾಗಿ ಅವನಿಗೆ ಲಕ್ಷ್ಯವೇ ಬರಲಿಲ್ಲ. ಮೀಟಿಂಗ್ ಮಾಡುತ್ತಲೇ ಕಂಟಿಗೆ ಹೇಳಿ ಜ್ಯೂಸ್ ತರಿಸಿ ಕುಡಿದಿದ್ದ. ಕೆಲಸದಲ್ಲಿ ಗಮನ ಕೊಟ್ಟರೆ ಮತ್ತೆ ಬೇರೆಯ ಕಡೆ ಅಷ್ಟು ಬೇಗ ಗಮನ ಹರಿಸಲಾರ ಅವ. ಅಂದು ಕೂಡ ಹಾಗೆಯೇ ಆಗಿದ್ದು. ಮೀಟಿಂಗ್ ಮುಗಿಯುವ ಹೊತ್ತಿಗೆ ಸಂಜೆಯೇ ಆಗಿತ್ತು. ಮೀಟಿಂಗ್ ಮುಗಿಸಿ ನಿಟ್ಟುಸಿರು ಬಿಟ್ಟು, ಕಂಟಿ ಒಂದ್ಸಾರಿ ಎಲ್ಲಾನು ಚೆಕ್ ಮಾಡೋದಕ್ಕೆ ಮ್ಯಾನೇಜರ್ಗೆ ಹೇಳು ಎಂದವ ತನ್ನ ಫೋನ್ ಆನ್ ಮಾಡಿದ. ಪೂರ್ಣ ಜೊತೆಗೆ ಶರಾವತಿಯವರ ಕರೆ ಬಂದಿದ್ದರ ಸಂದೇಶವಿತ್ತು. ಆಗಲೇ ನೆನಪಾಗಿದ್ದವನಿಗೆ ಪೂರ್ಣಳಿಗೆ ಊಟ ಮಾಡಬೇಡ ಬರುವೆ ಎಂದು ಹೇಳಿದ್ದು. ಕೈಯಲ್ಲಿದ್ದ ಗಡಿಯಾರ ನೋಡಿದ. ಸಂಜೆಯ ದೀಪ ಹಚ್ಚುವ ಹೊತ್ತಾಗಿತ್ತು. ಓ ಶಿಟ್ ಎಂದವನೇ ತಕ್ಷಣ ಮೇಲೆದ್ದ. ಯಾಕಣ್ಣ ಏನಾಯ್ತು ಕೇಳಿದ ಕಂಟಿ. ಪೂರ್ಣಂಗೆ ಊಟ ಮಾಡಬೇಡ ವೇಟ್ ಮಾಡ್ತಿರು ಬರ್ತೀನಿ ಅಂತ ಹೇಳಿದ್ದೆ. ಸಡನ್ನಾಗಿ ಮೀಟಿಂಗ್ ಅರೇಂಜ್ ಆಗಿದ್ದರಿಂದ ನೆನಪೇ ಆಗಲಿಲ್ಲ ಅವಳಿಗೆ ಹೇಳಿದ್ದು. ಅಮ್ಮ ಕೂಡ ಕಾಲ್ ಮಾಡಿದ್ದಾರೆ, ಖಂಡಿತ ಅವರು ಅದನ್ನೇ ಕೇಳೋದಕ್ಕೆ ಕಾಲ್ ಮಾಡಿರ್ತಾರೆ ಎಂದವನ ಮಾತು ತಡೆದು, ಅಮ್ಮ ನನಗೂ ಕಾಲ್ ಮಾಡಿದ್ರು ಅಣ್ಣ, ನಿಮ್ಮನ್ನ ಕೇಳಿದ್ರು, ಮೀಟಿಂಗ್ನಲ್ಲಿದ್ದಾರೆ ಅಂತ ಹೇಳಿದೆ ಎಂದ. ಛೇ ಮರೆತುಬಿಟ್ಟೆ, ನಾನು ಮನೆಗೆ ಹೋಗ್ತೀನಿ ಕಂಟಿ, ನೀನು ಇಲ್ಲಿ ನೋಡ್ಕೊ ಎಂದವ ಹೊರನಡೆದು ಮನೆಯ ದಾರಿ ಹಿಡಿದ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.